ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ರೀ.
ಯಾವ ಊರ್ರಿಪ್ಪ ನಿಮ್ಮದು?
ನಮ್ಮದು ಬ್ಯಾಕೋಡ್ ರೀ.
ಯಾವ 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 ಡಿಸ್ಟಿಕ್ ರೀ?
ಬಿಜಾಪುರ ಡಿಸ್ಟಿಕ್ ರೀ.
ಬಿಜಾಪುರ ಡಿಸ್ಟಿಕ್ಕ, ಸಿಂದಗಿ ತಾಲೂಕು, ಸಿಂದಗಿ ಪಕ್ಕದಲ್ಲೇ 10 ಕಿಲೋಮೀಟ್ರ್ ಆಗುತ್ತೆ ನಿಮ್ಮ ಊರ ಬ್ಯಾಕೋಡ.
ಸಿಂದಗಿ ತಾಲೂಕು ಪಕ್ಕದಲ್ಲಿ 10 ಕಿಲೋಮೀಟ್ರ್ ಬ್ಯಾಕೋಡ್.
ಹ್ಞೂ, ನೀವು ಔಷಧಿ ಕೊಡ್ತೀರಂತ ಮೂಳೆ ಕ್ರ್ಯಾಕ್ ಆದ್ರೆ, ಮೂಳೆ ಮುರಿದ್ರೆ?
ಹಾಂ ಹಾಂ ಎಕ್ಕದಾಲ್ರಿ ನಾ ಕೊಡ್ತೇನೆ ರೀ.
ಹ್ಞೂ, ಅದು 100% ಸಕ್ಸಸ್.
100% ನಾವು ಗ್ಯಾರಂಟಿ ರೀ. ಡಾಕ್ಟರ್ಕಿನ್ನ ನಮ್ಮದು ಹೆಚ್ಚು ರೀ.
ಹಾಂ.
ಡಾಕ್ಟರ್ ಏನೂ ಮಾಡಲ್ಲ ರೀ ನಮ್ಮ ಮುಂದೆ.
ಹ್ಞೂ ಹ್ಞೂ.
ಡಾಕ್ಟರ್ ಬಳಿ ಹೋಗೋದೇ ಬೇಡ.
ಇದೇನು ಆಯುರ್ವೇದಿಕ್ ಔಷಧಿ ಏನು?
ಆಯುರ್ವೇದಕ್ಕೆ ರೀ.
ಹ್ಞೂ, ಪುಡಿ ಇರ್ತದೆ.
ಆಯುರ್ವೇದ ಪುಡಿ ಇರ್ತದೆ.
ಹ್ಞೂ ಹ್ಞೂ. ಈ ಮೂಳೆಗಳ ಕ್ರ್ಯಾಕ್ ಆದ್ರೆ 8 ದಿನದಲ್ಲಿ ಹ್ಞೂ, ನೋಡಿಸ್ರಿ ಯಾವ್ದು ಔಷಧಿ ಅಂತ.
ಕಮ್ಮಿ ಆಗ್ತದೆ. ಹ್ಞೂ.
ಹ್ಞೂ, ಇದು ಔಷಧಿ ನೀವೇ
ನಾವೇ ತಯಾರು ಮಾಡಿದ್ವಿ.
ಇದು ನೀವೇ ತಯಾರು ಮಾಡಿರೋದು.
ಹಾಂ.
ಇದು ಹೇಗೆ ನಿಮ್ಗೆ ಗೊತ್ತಾಯ್ತ್ರಪ್ಪ ಮಾಡೋದು?
ನಮ್ಮ ಮುತ್ತೆ ಮಾಡ್ತಿದ್ದೇನೆ ರೀ ಮೊದಲ, ನಮ್ಮ ಅಪ್ಪ ಮಾಡ್ತೇನೆ ರೀ, ನಾವು ಮಾಡ್ತೀವಿ.
ಹ್ಞೂ, ಈಗ ಆನೆ ಬುನಾದದಿಂದ ಮಾಡ್ಕೊಂಡು ಬಂದಿದೆ.
ಹಿರಿಯರ್ ಆದಿ ಬನಾದ ಹಿಡಿದು ಮೂರು ತಲೆ ಹಿಡಿದು ಬಂದದ ರೀ.
ಹ್ಞೂ, ಸಕ್ಸಸ್ಸೇ ಎಲ್ಲನೂ.
ಸಕ್ಸಸ್ ರೀ, ಸಕ್ಸಸ್ ರೀ.
ಹ್ಞೂ, ಈಗ ಎಷ್ಟು ಜನ ಬರ್ತಾರೆ ಡೈಲಿ ನಿಮ್ಮ?
ರಗಡ ಜನ ಬರ್ತಾರೆ, ಸಾಕಷ್ಟು ಜನ ಬರ್ತಾರೆ ನಮ್ಮಲ್ಲಿ.
ಎಲ್ಲ ವಾಸಿ ಆಗ್ಯದ ಎಲ್ಲ ಜನಕ್ಕೆ?
ಹಾಂ, ಎಲ್ಲ ಕಡೆ ಗೊತ್ತೇ ಆದ್ರಿ.
ಹ್ಞೂ ಹ್ಞೂ ಹ್ಞೂ.
ಡಾಕ್ಟರ್ಗಳು ಏನು ಮಾಡಲ್ಲ ರೀ, ನಮ್ಮ ಮುಂದೆ ಏನು ಮಾಡಲ್ಲ ರೀ. ಡಾಕ್ಟರ್ಗಳು ಮಣಿ ಮುಚ್ತಾರೆ, ನಾವು ಮಣಿ ಮುಚ್ಚೋರ.
ಅಂದರೆ ಇವಾಗ ಮೂಳೆ ಮುರಿದ್ರು ನೋವು ಕಟ್.
ಮುರಿದು ಬುಕ್ಕಣಿಯಾಗಿ ಬರೀ ಚರ್ಮ ಇಟ್ಟು ಗಟ್ಟಿ ಇದ್ರೆ ಸಾಕು ರೀ. ಚರ್ಮ ಇಟ್ಟು ಇದು ಒಟ್ಟು ಒಳಗಿನ ಮೂಳೆ ಮುರಿಯಲ್ಲ, ಅದು ಹಗರು ಮಾಡ್ತೀವಿ.
ಹ್ಞೂ ಹ್ಞೂ. ಅಂಥವು ಕೂಡ ವಾಸಿ ಆಗ್ಯಾವ.
ಅಂಥದ್ದು ಸುನಕ್ಕೆ ಹಗರು ಮಾಡ್ತೀವಿ.
ಎಷ್ಟು ದಿನದಲ್ಲಿ ವಾಸಿ ಆಗ್ತಾವೆ?
8-10 ದಿನದಾಗ ರೀ, 20 ದಿನ ಮುರಿತು ಅಂದ್ರೆ 20 ದಿನ ರೀ.
ಹ್ಞೂ
8 8 20 10 15 12 10 20 ದಿನದಾಗ ನಾ ಕಮ್ಮಿ ಮಾಡ್ತೇನೆ ರೀ. ಅದನ್ನು ಮೂಳೆ ಮುರಿದ್ರೆ
ಹ್ಞೂ ಹ್ಞೂ. ಇದಕ್ಕೆ ಇದು ಔಷಧಿ ಹೇಗೆ ತೊಗೋಬೇಕು ರೀ, ಹೇಗೆ ಮಾಡ್ಬೇಕು ಇದನ್ನು?
ಒಂದು 20 ರೂಪಾಯಿದು ಮೆಣಸು ತೊಗೋಬೇಕ್ರಿ.
ಹ್ಞೂ
ಮೆಣಸು ತೊಗೊಂಡು ಒಂದು 5-6 ಗಾಡಿ ಬೆಳ್ಳುಳ್ಳಿ, ಚಲೋ ಕುಸುಬೆ ಎಣ್ಣೆ ಎಣ್ಣೆ ನೆನೆ ದಿನ ಒಂದೊಂದು ಚಮಚ ಮುಂಜಾನೆ ತೆದ್ದು ದಿನ ಒಂದೊಂದು ಚಮಚ ಕುಡಿಬೇಕು.
ಹ್ಞೂ ಹ್ಞೂ.
ಆ ಹಾಲ್ನಾಗ ಒಂದು ಟೀ ಬಾಟ್ಲ ಹಾಲ್ನಾಗ ಮಿಕ್ಸ್ ಮಾಡ್ಕೊಂಡು ಕುಡಿದು ಬಿಡ್ಬೇಕು, ಸಾಕು.
ಏನು ಹಾಲು? ಒಂದು ಟೀ ಬಟ್ಲಲ್ಲಿ ಹಾಲ್ನಾಗ ಮಿಕ್ಸ್ ಮಾಡಿಕೊಂಡು 8 ದಿನ ಖಾಲಿ ಹೊಟ್ಟೇಲಿ.
8 ದಿನ ಖಾಲಿ ಹೊಟ್ಟೆಲಿ ಕುಡಿದ್ರೆ ವಾಸಿ ಆಗಿಬಿಡ್ತದೆ ರೀ.
ಹ್ಞೂ, ಇಷ್ಟಕ್ಕೂ ವಾಸಿ ಆಗಿಬಿಡ್ತೈತೆ.
ನೋಡೇ ಬಿಡಮ್ರಿ ಅದು ಹ್ಯಾಂಗೆ ವಾಸಿ ಆಗ.
ಹ್ಞೂ, <laughs> ಹೌದಲ್ರಿ?
ಹಾಂ ರೀ,
ಹ್ಞೂ, ಅದ್ಭುತ ನೋಡಿರಿ, ಈ ಥರ ಜನ ಸೇವೆ ಮಾಡ್ತಾ ಇದ್ದೀರಿ.
ಹಾಂ,
ಎಷ್ಟೋ ಜನ ತುಂಬ ಗೊತ್ತಿಲ್ಲಾರ್ದವ್ರು ಇರ್ತಾರೆ.
ಬರ್ತಾರೆ ಬರ್ತಾರೆ, ರಗಡ್ ಜನ ಬರ್ತಾರೆ ನಮ್ಮ ಕಡೆ.
ಹಾಂ, ಇಲ್ಲ ಗೊತ್ತಿದ್ದವ್ರು ಕೂಡ ಬರ್ತಾರೆ, ಗೊತ್ತಿರ್ಲಾರ್ದವ್ರು ಏನು ಮಾಡಬೇಕು, ಈ ವಿಡಿಯೋ ನೋಡಿಬಿಟ್ಟು ಎಲ್ಲರೂ ಕೂಡ ಇಲ್ಲೇ ನಮ್ಮೂರ ಹತ್ತಿರ ಸಿಂದಗಿ ಹತ್ರನೇ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಬ್ಯಾಕೋಡ್ ಅಂತ, ಅಲ್ಲಿ ಬಂದು ಮೂಳೆ ಮುರಿದ್ರೆ ಏನೇ ಪ್ರಾಬ್ಲಮ್ ಆದರೂ ಕೂಡ, ಮೂಳೆಗಳ ಪ್ರಾಬ್ಲಮ್ ಆದ್ರೆ ಕಲ್ಲಪ್ಪ ಬ್ಯಾಕೋಡ್ ಅಂತ ಅವರ ಹೆಸರು.
ಹಾಂ ಹಾಂ. ಕಲ್ಲಪ್ಪ ಕಲ್ಲಪ್ಪ ಬ್ಯಾಕೋಡತ್ತೇನೆ.
ಅಲ್ಲಿ ಬಂದುಬಿಟ್ಟು ಅವ್ರನ್ನ ಕೇಳಿ ಔಷಧಿ ತಗೊಂಡ್ರೆ ವಾಸಿ ಆದವ್ರು ತುಂಬ ಉದಾಹರಣೆಗಳಿದ್ದಾರೆ. ನೀವು ಕೂಡ ಯಾರಿಗಾದರೂ ಏನಾರ ಆದ್ರೆ ಹೆದರಿ ಕೂತ್ಕೋಬೇಡ್ರಿ, ದುಡ್ಡು ಆಸ್ಪತ್ರೆಗೆಲ್ಲ ದುಡ್ಡು ಹಾಕಬೇಡ್ರಿ, ಇದನ್ನು ಪ್ರಯತ್ನ ಪಡ್ರಿ. ಎಲ್ಲ ತುಂಬ ಸಕ್ಸಸ್ ಪಟ್ಟು ಜನಗಳದಾರ. ಇದನ್ನು ಫಾಲೋ ಮಾಡಿರಿ, ಇದನ್ನು ಆಚರಣೆಯಲ್ಲಿ ಇಡೋಣ ಅಂತ ಹೇಳ್ತಾ thank you ಹೇಳ್ತೀನಿ ಗುರುಗಳಿಗೆ. ಈ ಥರ ಜನಸೇವೆ ಮಾಡ್ತಾ ಇದ್ದೀರಿ, ಎಲ್ಲ ಗೊತ್ತಿಲ್ಲಾರ್ದವ್ರಿಗೆ ಒಳ್ಳೇದಾಗ್ತದೆ, ಬಡವ್ರಿಗೆ ಸಹಾಯ ಆಗ್ತದೆ ಅಂತ ಹೇಳ್ತೀನಿ. Thank you, thank you ಅಂತ ಹೇಳ್ತೀನಿ. ಓಕೆ.